ಫಸ್ಟು ನಮ್ಮ ರಾಜ್ಯಕ್ಕೆ ಕೊಡಗಿನಿಂದ ಎರಡು ಆಡಳಿತ ಪಕ್ಷದ ಕಾಂಗ್ರೆಸ್ ಶಾಸಕರನ್ನ ಕೊಟ್ಟಿದ್ದೀರಿ ಕೊಡಗಿನ ಮಹಾಜನತೆಗೆ ಫಸ್ಟ್ ಒಂದು ಸಾಕ್ಷಾಂಗ ನಮಸ್ಕಾರಗಳನ್ನ ನೀಡಿ ಸರಿ ವಂದನೆಗಳನ್ನು ಕೃತಜ್ಞತೆ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಎರಡನೇದು ಇವತ್ತು ಒಂದು ಉದ್ದೇಶ ಹಿಂದೆ ನಮ್ಮ ನೀರು ನಮ್ಮ ಹಕ್ಕು ಅಂತೇಳಿ ಕಾವೇರಿಲಿ ಪೂಜೆ ಮಾಡಿ ಈ ಜಾಗಕ್ಕೆ ಬಂದು ಪೂಜೆ ಮಾಡಿ ಮೇಕೆದಾಟು ಪಾದಯಾತ್ರೆ ಮಾಡಿದೆ ನಾನು ನಮ್ಮ ಪಕ್ಷ ನಾನು ಸಿದ್ದರಾಮಯ್ಯನವರೆಲ್ಲ ಸೇರಿ ನಾವೆಲ್ಲ ಮಾಡ್ದು ನೀವೆಲ್ಲ ಹೆಚ್ಚಿಗೆ ಬಂದು ಪ್ರೋತ್ಸಾಹವನ್ನೆಲ್ಲ ಕೊಟ್ಟಿದ್ರಿ ಫಲ ನೀವೆಲ್ಲ ರಾಜ್ಯದ ಜನತೆ ಗೌರವನ ಕೊಟ್ಟರು ಕಾವೇರಿ ಐದನೇ ಸ್ಟೇಜ್ ಕೂಡ ಇವತ್ತು ಕಾರ್ಯರೂಪಕ್ಕೆ ಬಂದಿದೆ ನಾಳೆ ವಿಶ್ವ ಜಲದಿನ ವಿಶ್ವ ಜಲದಿನ ಕಾವೇರಿ ತಾಯಿಗೆ ನಮನಗಳನ್ನು ಹರಪಿಸಬೇಕು ಇನ್ ಮೇಲೆ ಕಾವೇರಿ ಪೂಜೆ ಮಾಡ್ತೀನಿ ಅಂತೇಳಿ ಕೆ ಆರ್ ಎಸ್ ಅಲ್ಲಿ ನಾನು ಆಶ್ವಾಸನೆಯನ್ನು ಸಹ ಕೊಟ್ಟಿದ್ದೇನೆ ಅದು ಕೂಡ ಈಗಾಗಲೇ ಸಿದ್ಧತೆ ಎಲ್ಲ ಆಗ್ತಾ ಇದೆ ಈ ವಿಶ್ವ ಜಲ ಅಂಗವಾಗಿ ನಾಳೆ ಬೆಳಗ್ಗೆ ವಿಶ್ವ ಜಲ ದಿನ ಅದು ನಾಳೆ ಬೆಳಗ್ಗೆ ಇರೋದ್ರಿಂದ ನಾಳೆ ಬೆಳಗ್ಗೆ ನಾನು ತಮಿಳುನಾಡಿಗೆ ನಮ್ಮ ರಾಜ್ಯಕ್ಕಾಗ್ತಾ ಇರೋ ಅನ್ಯಾಯ ದಕ್ಷಿಣ ರಾಜ್ಯಗಳಿಗಾಗ್ತಾ ಇರೋ ಅನ್ಯಾಯ ವಿಚಾರದಲ್ಲಿ ಸ್ಟಾನಿಲ್ ಅವರ ಒಂದು ಸಭೆಗೆ ನಾನು ನಮ್ಮ ಅನೇಕ ನಮ್ಮ ಪಕ್ಷದ ಕೆಲವು ಮುಖ್ಯಮಂತ್ರಿ ಆಗಿದ್ದಂಥ ರೇವಂತ್ ರೆಡ್ಡಿ ನಾವೆಲ್ಲ ಪಾಲ್ಗೊಳ್ತಾ ಇದ್ದೀವಿ ಅಲ್ಲಿ ಹೋಗಿ ನಾನು ಪ್ರತಿಪಾದನೆಯನ್ನು ನಮ್ಮ ರಾಜ್ಯದ ಹಿತಕ್ಕೆ ದಕ್ಷಿಣ ಭಾರತ ಹಿತಕ್ಕೆ ನಾನು ಪ್ರಸ್ತಾವನೆಯನ್ನು ಸಲ್ಲಿಸಲಿದ್ದೇನೆ ಈ ಒಂದು ವಾರಗಳ ಕಾಲ ಈ ಜಲ ವಿಶ್ವ ಜಲ ದಿನ ನಾಳೆ ಬೆಳಿಗ್ಗೆ ಏನಂದ್ರೆ ಇವತ್ತು ಸಾಯಂಕಾಲ ಬೆಂಗಳೂರಿನ ಅಲ್ಲೊಂದು ಋಷಭಾವತಿ ನದಿ ಕಾವೇರಿಯ ಒಂದು ಜಲ ಪ್ರದೇಶದಲ್ಲಿ ಅದು ಅಲ್ಲಿ ಪ್ರಾರಂಭ ಆಗ್ತದೆ ಆ ಸಾಯಂಕಲ್ಲಿ ಇವತ್ತು ಸಾಯಂಕಾಲ ಆರೂವರೆ ಗಂಟೆಗೆ ಕಾವೇರಿ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ ಅದಕ್ಕಿಂತ ಮುಖ್ಯ ಮುಂಚಿತವಾಗಿ ಇಲ್ಲಿಂದ ಅಲ್ಲಿಗೆ ನೀವು ಇಡೀ ಬೆಂಗಳೂರು ನಗರ ಜನರಿಗೆ ನೀರನ್ನು ಕೊಟ್ಟು ಬಹಳ ಸಂತೋಷವನ್ನ ಅವರ ಬದುಕನ್ನು ಹಸದು ಮಾಡ್ತಾ ಇದ್ದೀವಿ ಫಸ್ಟು ನೀವು ಅಲ್ಲಿ ಮಾತು ಹೇಳ್ತಾರೆ ಇಫ್ ಇ ದಿ ರೂಟ್ ಇವ್ ದಿ ರೂಟ್ ಅಂತ ಹಂಗೆ ನೀವೇ ನಮಗೆ ಜೀವಾಳು ಜೀವನದಿ ಸೊ ಇಲ್ಲಿಗೆ ತಮಿಳ್ನಾಡಿಗೆಲ್ಲ ನೀವೆಲ್ಲ ಆಶ್ರಯವಾಗಿದ್ದೀರಿ ನಮ್ಮ ರಾಜ್ಯಕ್ಕೆ ಆಶ್ರಯ ಆಗಿದ್ದೀರಿ ಸೊ ಫಸ್ಟ್ ನಿಮಗೆ ನಮನ ಸಲ್ಲಿಸಿ ಇಲ್ಲಿಂದ ಕೂಡ ಆ ನದಿನ ನೀರನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಪೂಜೆ ಮಾಡಿ ನಾಳೆಯಿಂದ ಒಂದು ತಿಂಗಳ ಒಂದು ವಾರಗಳ ಕಾಲ ಈ ನೀರನ್ನ ಉಳುಕ ಉಳಿಸ್ಲಿಕ್ಕೆ ಅಂದ್ರೆ ಸೇವ್ ವಾಟರ್ ಈಗೆಲ್ಲ ನೀರನ್ನ ಬಹಳ ದುರ್ಬಳಕೆ ಆಗ್ತಾಯಿದೆ ನೀರನ್ನ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಉಪಯೋಗಿಸ್ತಾ ಇಲ್ಲ ಇದು ಬೆಂಗಳೂರಿನವ್ರು ಮಾತ್ರ ನಾ ಇದನ್ನ ಮಾತಾಡ್ತಾ ಇಲ್ಲ ಇಡೀ ರಾಜ್ಯದ ಎಲ್ಲ ಜನತೆಗೂ ಕೂಡ ನಾನು ಮನವಿ ಮಾಡ್ಕೊಳ್ತೇನೆ ಒಂದು ಪ್ರತಿಜ್ಞೆಯನ್ನು ತಾವೆಲ್ಲ ಮಾಡಬೇಕು ನಾನು ನೀರನ್ನು ಉಳಿಸ್ತೇನೆ ನಾನು ನೀರನ್ನು ವೇಸ್ಟ್ ಆಗಿ ದುರ್ಬಳಕೆ ಮಾಡ್ಕೊಳ್ಳೋದಿಲ್ಲ ಏನ್ ಬೇಕೋ ಅಷ್ಟಕ್ಕೆ ಮಾತ್ರ ನಾನು ನೀರನ್ನು ಉಳಿಸ್ಕೊಳ್ತೇನೆ ಅಂತ ಹೇಳಿ ಒಂದು ಪ್ರತಿಜ್ಞೆ ಕೂಡ ಮಾಡುವಂಥ ಒಂದು ಅವಕಾಶನ ನೀವೇ ಸೆಲ್ಫಾಗೆ ಯಾರು ಬೇಕಾದ್ರೂ ಅಲ್ಲಿ ಪ್ರತಿಜ್ಞೆ ಮಾಡ್ಕೊಳ್ಬೋದು ಪ್ರತಿಜ್ಞೆ ಮಾಡಿ ಅದನ್ನೆಲ್ಲ ದಾಖಲೆಗೆ ನಮ್ಮ ಸೋಷಿಯಲ್ ಮೀಡಿಯಲ್ಲಿ ಪೋಸ್ಟ್ ಮಾಡ್ಬೋದು ಎಲ್ಲ ಪಾರ್ಟಿಗೂ ಕೇಳ್ತಾ ಇದ್ದೀನಿ ಎಲ್ಲ ಪಕ್ಷರಿಗೂ ಕೇಳ್ತಾ ಇದ್ದೀನಿ ಎಲ್ಲ ನಾಗರಿಕರಿಗೆಲ್ಲ ಕೇಳ್ತಾ ಇದ್ದೀನಿ ಇದು ರಾಜಕೀಯ ಅಲ್ಲ ನಮ್ಮ ಬದುಕನ್ನು ಹಸನ್ ಮಾಡ್ಕೊಳ್ಳಿಕ್ಕೆ